Audio Jungle. Audio Jungle.
Dasara Sharannavaratri ಅಂಗವಾಗಿ ಬಳ್ಳಾರಿ ನಗರದ ನಾಲ್ಕನೇ ಕ್ರಾಸ್ ವಿದ್ಯಾನಗರದಲ್ಲಿರುವ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದೇವಿ ನವರಾತ್ರಿ ಮಹೋತ್ಸವದ ಅಂಗವಾಗಿ ಪೂಜಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭಗೊಂಡ ಪೂಜಾ ಕಾರ್ಯಕ್ರಮಗಳು ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿದಿನ ದೇವಿಯ ಅವತಾರಗಳು, ಸಾಂಸ್ಕೃತಿಕ ಕಾರ್ಯಗಳು ನಡೆಯಲಿದ್ದು, ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಅಭಯ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ಆಡಳಿತ ಮಂಡಳಿ ಕೋರಿದೆ. ಮೊದಲನೇ ದಿನ ಶ್ರೀ ಬಾಲತ್ರಿಪುರ ಸುಂದರಿ ದೇವಿ ಅಮ್ಮನವರ ಅಲಂಕಾರ. ಎರಡನೇ ದಿನ ಶ್ರೀ ಗಾಯತ್ರಿ ದೇವಿ ಅಮ್ಮನವರ ಅವತಾರ. ಮೂರನೆಯ ದಿನ ಶ್ರೀ ಅಪೂರ್ಣಾದೇವಿ ಅಮ್ಮನವರ ಅವತಾರ. ನಾಲ್ಕನೆಯ ದಿನ ಶ್ರೀ ಕಾತ್ಯಾಯ ದೇವಿ ಅಮ್ಮನವರ ಅವತಾರ. ಐದನೆಯ ದಿನ ಶ್ರೀ ಮಹಾಲಕ್ಷ್ಮೀ ದೇವಿ ಅಮ್ಮನವರ ಅವತಾರ. ಆರನೆಯ ದಿನ ಶ್ರೀ ಲಲಿತಾ ತ್ರಿಪುರ ಸುಂದರಿ ದೇವಿ ಅವತಾರ.